ಸೊ ಮೂಳೆ ನಮ್ಮ ಸ್ಟ್ರಕ್ಚರ್ ಕೊಡ್ತದೆ. ಅಯ್ಯೋ ನನಗೆ Joint Pain ಉಂಟು, ನನಗೆ ಬೆನ್ನು ಉಂಟು, ನನಗೆ ಕೀಲು ನೋವು ಉಂಟು. ಸೊ ಬಾಡಿಲಿ ಜಾಯಿಂಟ್ ಇಲ್ಲ ಅಂದರೆ ನಾವೆಲ್ಲ ರೋಬೋಗಳ ಥರ ಆಗ್ಬಿಡ್ತೇವೆ. ಯಾವಾಗ ನೋವು ತಡೀಲಿಕ್ಕೆ ಆಗುದಿಲ್ಲ ಅವಾಗ ಪೇಷಂಟ್ ನಮ್ಮ ಹತ್ರ ಬರ್ತಾರೆ. ಇಲ್ಲ ನಾರ್ಮಲ್ ಕೆಲಸ ಮಾಡಲಿಕ್ಕೂ ಕಷ್ಟ ಆಗ್ತದೆ. ಈ ನೋವು ಮೊದಲು ಯಾವಾಗ ಎಪ್ಪತ್ತಿಗೆ ಬರ್ತಿತ್ತು, ಇವಾಗ ನಲ್ವತ್ತಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. bone health ಅಂದರೆ ಎಂತ? ಚಿಕ್ಕ ಮಕ್ಕಳಲ್ಲೂ ಸಹ ಬರ್ಬೋದು Joint Pain ಇಲ್ಲ, ಕಾಲು ನೋವು, ಕೀಲು ನೋವು ಹುಟ್ಟಿದಾಗಿಂದನೇ ಇರ್ಬೋದು. So it is called as juvenile arthritis. Sudden ಆಗಿ ಇವಾಗ ಎಲ್ಲರೂ ಓಕೆ ಜಿಮ್ಮಿಗೆ ಹೋಗಬೇಕು ಅಂತ, ಅದು ಶೋಲ್ಡರ್ ಪೇನ್ ಆಗ್ತದೆ. ಡಿಲೇ ಆಗಿ ಬಂದರೆ then it is an irreversible problem. Yes, problem ಆಗೇ ಆಗ್ತದೆ. ಪೇನ್ ನಾರ್ಮಲ್ ಅಲ್ಲ, ಯಾವುದಕ್ಕಾದ್ರೂ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಅರ್ಥ. When a joint or bone is involved ಅವಾಗ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ. ಸಡನ್ನಾಗಿ ಯಾರೋ ನೋವು ಬಂದರು ಅಂದ್ಕೂಡಲೇ ನಾನು ಬನ್ನಿ ಎಮ್ ಆರ್ ಐ ಮಾಡ್ತೇನೆ, ಸಿ ಟಿ ಸ್ಕ್ಯಾನ್ ಮಾಡೋದು is a wrong thing. So history is very important. Report ನೋಡಿ ಯಾವಾಗಲೂ ನಾವು ಟ್ರೀಟ್ಮೆಂಟ್ ಕೊಡಬಾರ್ದು ಅನ್ಲೆಸ್ ಅಂಡ್ ಅಂಟಿಲ್ ನನಗೆ ನೋವು ಬರ್ತಾ ಇದೆ. ನಮ್ಮ ಚದುರಂಗ ಚೆಸ್ಸಲ್ಲಿ ಹೇಗೆ ನಾವು ರಾಜನ ಎಲ್ಲರೂ ಸೇಫ್ ಗಾರ್ಡ್ ಮಾಡ್ತೇವೆ, ಅದೇ ಥರ ಯಾ ಮೂಳೆ ಇಲ್ಲ ಜಾಯಿಂಟ್ ವೆರಿ ಪ್ರಿಸ್ಟೀನ್ ಅಂತ ಹೇಳ್ತೇವೆ. ನಿಮ್ಮ ಸಿಂಪ್ಟಮ್ಸ್ ಏನಿದೆ, ನಿಮಗೇನು ತೊಂದರೆ ಇದೆ, ಕರೆಕ್ಟಾಗಿ ನೀವು ನಿಮ್ಮ ಡಾಕ್ಟ್ರಿಗೆ ಹೇಳಿ. ನಿಮ್ಮ ಡಾಕ್ಟ್ರಿಗೆ ಮತ್ತು ಲಾಯರಿಗೆ ಯಾವತ್ತೂ ಸುಳ್ಳು ಹೇಳಬೇಡಿ ಅಂತ. ಸೊ that is because ಇದು ಕಾರನ್ನ ಓಡಿಸ್ತಾನೆ ಹೋಗ್ತೀನಿ ಓಡಿಸ್ತಾನೆ ಹೋಗ್ತೀನಿ ಅಂದರೆ ಮಧ್ಯದಲ್ಲಿ ಕಾರ್ ಕೈ ಕೊಟ್ಟೇ ಕೊಡ್ತದೆ. ಟರ್ನ್ ನನಗೆ ಬೆನ್ನೋವು, ನನಗೆ ಕಾಲು ನೋವು, ನನಗೆ ಟರ್ನ್ ಮಾಡಲಿಕ್ಕಾಗೋದಿಲ್ಲ, ನಿದ್ದೆ ಬರೋದಿಲ್ಲ, ನನಗೆ ಟ್ಯಾಬ್ಲೆಟ್ಸ್ ಕೊಡಿ. ಏಜ್ ಎಷ್ಟು ಡಾಕ್ಟರ್? Twenty six. ನಮ್ಮ ಮೂಳೆ, ನಮ್ಮ ಜಾಯಿಂಟ್ ಏಜ್ ಆದಮೇಲೆ ಆದಮೇಲೆ ಕೈ ಕೊಟ್ಟೇ ಕೊಡ್ತದೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಬದಲಾಗ್ತಾ ಇರುವಂತಹ ಜೀವನ ಶೈಲಿಯಿಂದಾಗಿ ನಮಗೆ ಆರೋಗ್ಯ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾನೆ ಇದೆ. ಅದರಲ್ಲೂ ಕೂಡ ವಯಸ್ಸು ಆದ್ಮೇಲೆ ಬರುವಂತಹ Joint Pain, ನಾವು ಕೀಲ್ ನೋವು ಅಂತ ಏನು ಕರಿತೀವಿ, ಅದು ಯಂಗ್ಸ್ಟರ್ಸ್ ಅಲ್ಲೂ ಕೂಡ ಬರೋದಕ್ಕೆ ಕಾರಣ ಆಗ್ತಾ ಇದೆ. ಹಾಗಿದ್ರೆ ಈ Joint Pain ಯಾವ ಕಾರಣಕ್ಕೋಸ್ಕರ ಬರುತ್ತೆ, ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವ ರೀತಿಯಾಗಿರುತ್ತೆ, ನಾವು ಮಾಡುವಂಥ ಯಾವ ಒಂದು ತಪ್ಪು Joint Pain ಬರೋದಕ್ಕೆ ಮುಖ್ಯ ಕಾರಣ ಆಗುತ್ತೆ, ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Prathik Hegde, consultant and director orthopaedic sports arthroscopy and replacement surgeon at Bangalore hospitals. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much. Thank you Raksha ಇಲ್ಲಿ ಕರೆದಿದ್ದಕ್ಕೆ. ಆ್ಯಂಡ್ ತುಂಬ ಖುಷಿ ಆಗ್ತದೆ ಇಲ್ಲಿ ಬಂದು ನಮ್ಮ ಫೀಲ್ಡ್ ಬಗ್ಗೆ ಒಂಚೂರು ಮಾತಾಡಲಿಕ್ಕೆ ಆ್ಯಂಡ್ ಜನಗಳಿಗೆ ಒಂದು ದಾರಿ ತೋರಿಸ್ಲಿಕ್ಕೆ.
ಹ್ಮ್ ಇವನ್ ನಮಗೂ ತುಂಬ ಖುಷಿ ಆಗುತ್ತೆ. ಅಂದರೆ ಹೆಲ್ತ್ ರಿಲೇಟೆಡ್ ಪಾಡ್ಕಾಸ್ಟ್ ಮಾಡಬೇಕಾದ್ರೆ ಒಂದು ಇಂಪಾರ್ಟೆಂಟ್ ಮೆಸೇಜ್ ಹೋಗುತ್ತೆ. So thank you so much sir ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
Thank you thank you so much.
Doctor, ಈಗ ಯೂಶಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹೆಲ್ತ್ ಅಂತ ಬಂದಾಗ ತುಂಬ ಜನ ಹಾರ್ಟ್ ಬಗ್ಗೆ, ಬ್ರೈನ್ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋತಾರೆ. ಆದರೆ ಮೂಳೆ ಬಗ್ಗೆ ಆ ಪೇಯ್ನ್ ಬರೋ ತನಕನೂ ಯಾರು ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ಬಂದ ಮೇಲೆ ಅಷ್ಟೇ ಅದ್ರ ಬಗ್ಗೆ ಕೇರ್ ತಗೋತಾರೆ. ಸೊ ಜಾಯಿಂಟ್ ಬಗ್ಗೆ ಅಥವಾ ಮೂಳೆಗಳ ಬಗ್ಗೆ ಯಾಕೆ ಅಷ್ಟು ಕೇರ್ ತಗೋಬೇಕಾಗತ್ತೆ, ಇದರ ಇಂಪಾರ್ಟೆನ್ಸ್ ಏನು ಅಂತ?
ಎಕ್ಸಾಕ್ಟ್ಲಿ, ಇದು ಒಳ್ಳೆ ಕ್ವೆಶ್ಚನ್ ರಕ್ಷಾ ಮೇಡಮ್. ಯಾಕಂದರೆ ಏನಾಗ್ತದೆ, ನಾವು ಡೀಲ್ ಮಾಡೋದು ಮೂಳೆ ಮತ್ತು ಜಾಯಿಂಟ್ ಇಲ್ಲ ಏನು ಕೀಲು ಅಂತ ಏನು ಹೇಳ್ತೇವೆ. ಸೊ ಮೂಳೆ ನಮ್ಮ ಸ್ಟ್ರಕ್ಚರ್ ಕೊಡ್ತದೆ. ಅಂದರೆ ಬಾಡಿ ಈಗ ಹೇಗೆ ಒಂದು ಪಿಂಜರ ಹೇಗಿರ್ತದೆ, ಒಂದು ಮೂಳೆ ಫಸ್ಟ್ ಇರುವುದು, ಅದ್ರ ಮೇಲೆ ನಮ್ಮ ಮಾಂಸಖಂಡ ಇದೆ, ಮತ್ತು ರಕ್ತನಾಳಗಳಿದೆ, ಚರ್ಮ ಬರ್ತದೆ, ಎಲ್ಲದು. ಸೊ ನಮ್ಮ ಸ್ಟ್ರಕ್ಚರ್ ಏನಂತೇವೆ, ನಮ್ಮ ಬಾಡಿಗೆ ಸ್ಟ್ರಕ್ಚರ್ ಕೊಡುವುದೇ ಮೂಳೆ. ಸೊ ಮೂಳೆ ಸ್ಟ್ರಾಂಗ್ ಇದ್ದರೆ ನಂತರ ನಮ್ಮ ಏನು ಮೂವ್ಮೆಂಟ್ ಆಗ್ತದೆ ಎಲ್ಲ ಅದರಿಂದ ಬರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ನೀವೇನು ಜಾಯಿಂಟ್ ಅಂತ ನಾವಿಷ್ಟು ಹೇಳ್ತೇವೆ, ಸ್ಪೈನಿಂದ ಹಿಡಿದಾಗ್ಲಿ ಶೋಲ್ಡರ್, ಎಲ್ಬೋ, ನೀ, ಹಿಪ್ ಎಲ್ಲರೂ ಅದೇ ಹೇಳುದು, ಅಯ್ಯೋ ನನಗೆ Joint Pain ಉಂಟು, ನನಗೆ ಬೆನ್ನು ಉಂಟು, ನನಗೆ ಕೀಲು ನೋವು ಉಂಟು. ಸೊ ಜಾಯಿಂಟ್ ಅಂದರೆ ಆ ಜಾಯಿಂಟು ನಮ್ಮ ಮೆಕ್ಯಾನಿಕ್ಸ್, ಇಲ್ಲಾಂದ್ರೆ ನಮ್ಮ ಮೂಮೆಂಟಿಗೆ. ಈಗ ನಾವು ಹೇಗೆ ಡೋರ್ ತೆಗಿಬೇಕಾದ್ರೆ ಹಿಂಜ್ ಇರ್ತದೆ, ಡೋರ್ ಮೂಮೆಂಟ್ ಈಸಿ ಆಗಲಿಕ್ಕೆ ಹೇಗಾಗ್ತದೆ, ಅದೇ ಥರ ನಮ್ಮ ಜಾಯಿಂಟ್. ಸೊ ಬಾಡಿಲಿ ಜಾಯಿಂಟ್ ಇಲ್ಲ ಅಂದರೆ ನಾವೆಲ್ಲ ರೋಬೋಗಳ ಥರ ಆಗ್ಬಿಡ್ತೇವೆ, ಸ್ಟಿಫ್ ಆಗಿ, ಆ ಕಡೆ ಮೂಮೆಂಟ್ ಇಲ್ಲ, ಈ ಕಡೆ ಮೂಮೆಂಟ್ ಇಲ್ಲ. ಸೊ ಅದಕ್ಕೆ ಜಾಯಿಂಟ್ ಮತ್ತು ಮೂಳೆ ತುಂಬ ಇಂಪಾರ್ಟೆಂಟ್. ಸೊ ಇದು ಮೊದಲು ಏನಾಗ್ತಿತ್ತು, ನಮ್ಮ ನಿಮ್ಮ ಅಜ್ಜಿ ಆಗ್ಬೋದು, ನಮ್ಮ ಅಜ್ಜಿ ಅಂದ್ರೆ ಆಗ್ಬೋದು, ಅಜ್ಜಂದ್ರೆ ಆಗ್ಬೋದು, ಕೆಲಸ ಎಲ್ಲ ಮಾಡಿ ವಯಸ್ಸು ಎಪ್ಪತ್ತೆಂಬತ್ತಾದ ಮೇಲೆ ನೋವಿದ್ರು, ಬೆನ್ನು ನೋವಿದೆಯಾ, ಕಾಲು ನೋವಿದೆಯಾ, ಇಲ್ಲ ಇಲ್ಲ ನಾನು ಸರಿದೆ, ನನಗೆ ನಡಿಲಿಕ್ಕೆ ಆಗ್ತದೆ. ಯಾಕಂದರೆ ಇದು ಎಮರ್ಜೆನ್ಸಿ ಆಗೋದಿಲ್ಲ. ಇದು ನೋವು ಬಂದಾದ ಮೇಲೆ ಮಾತ್ರ, ಯಾವಾಗ ನೋವು ತಡಿಲಿಕ್ಕೆ ಆಗೋದಿಲ್ಲ ಅವಾಗ ಪೇಷಂಟ್ ನಮ್ಮ ಹತ್ರ ಬರ್ತಾರೆ, ಅವಾಗ ಬರಲೇಬೇಕು.
ಅವಾಗ ಹಾಸ್ಪಿಟಲ್
ಯಾಕಂದ್ರೆ ಅವರಿಗೆ ನಡಿಲಿಕ್ಕೆ ಕಷ್ಟ ಆಗ್ತದೆ, ಇಲ್ಲ ನಾರ್ಮಲ್ ಕೆಲಸ ಮಾಡ್ಲಿಕ್ಕೂ ಕಷ್ಟ ಆಗ್ತದೆ.
ಹೌದು.
But I think with growing times and ಈಗ ಜನಗಳಿಗೆ also it is you know ಎರಡು ಟೈಪ್. ಯಾಕಂದರೆ ನಮ್ಮ ನ್ಯೂ ಜನ್ರೇಷನ್ ಇಲ್ಲ ನ್ಯೂ ಪಾಪ್ಯುಲೇಷನ್ಗೆ ಈ ನೋವು ಮೊದಲು ಯಾವಾಗ ಎಪ್ಪತ್ತಿಗೆ ಬರ್ತಿತ್ತು, ಇವಾಗ ನಲ್ವತ್ತಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅವರು ಇನ್ನೂ ಜಾಸ್ತಿ ಬರ್ತಾ ಇದ್ದಾರೆ ನಮ್ಮ ಹತ್ರ. And I think it's a very important thing that people have to know ಕಿ ಜ ಜಾಯಿಂಟ್ ಇಲ್ಲ ಬೋನ್ bone health ಅಂದರೆ ಎಂತ. So when is the right time to come and get themselves screened, or ಯಾವಾಗ ಎಂತಾದರೂ ಒಂದು ಸ್ವಲ್ಪ ಮಾಡಿಫಿಕೇಷನ್ ಮಾಡಿದ್ರೆ how can we make sure ಮುಂದೆ ಹೋಗಿ ತುಂಬ ಪ್ರಾಬ್ಲಮ್ ಆಗೋದಿಲ್ಲ, ಇಲ್ಲ ಸರ್ಜರಿ ಇಲ್ಲ ದೊಡ್ಡ ಪ್ರಾಬ್ಲಮ್ ಆಗದೇ ಇರೋ ಥರ ಚಿಕ್ಕದ್ರಲ್ಲಿ ಹೇಗೆ ನೋಡ್ಬೋದು ಅನ್ನೋದು is very important. And I think this is a very big message for everyone ಕಿ ನಾವು ಅದ್ರ ಬಗ್ಗೆ we have to give more importance.
ಯೋಚನೆ ಮಾಡಬೇಕಾಗತ್ತೆ. ಡಾಕ್ಟರ್, ನೀವು ಹೇಳಿದ್ರಿ ಯಂಗ್ಸ್ಟರ್ಸ್ ಅಲ್ಲಿ ಬರುತ್ತೆ ಅಂತ. ಸೊ ಯಂಗ್ಸ್ಟರ್ಸ್ ಅಲ್ಲಿ ಬರೋದಕ್ಕೆ ಕಾರಣ ಏನು ಅಂತ, ಸೊ ಯಾವ ಒಂದು ಮಿಸ್ಟೇಕ್ಸ್ ಅನ್ನ ಮಾಡ್ತಾ ಇದೀವಿ ನಾವು ಅಂತ?
ಸೊ it is ಬಾರಿ ಇನ್ ಅಂತಂದರೆ it's a big ಆ್ಯರೆ. ಅಂದರೆ ನಾವು ಯಂಗ್ಸ್ಟರ್ಸ್ ಅಂತ ಹೇಳಿದ್ರೆ ಚಿಕ್ಕ ಮಗುವಿಂದ ಹಿಡಿದು small school going adolescents and teenagers, then mature adults ಎಲ್ಲದರಲ್ಲೂ ಬರ್ತದೆ. ಸೊ ಫಸ್ಟ್ ಥಿಂಗ್, ಚಿಕ್ಕ ಮಕ್ಕಳಲ್ಲೂ ಸಹ ಬರ್ಬೋದು Joint Pain ಇಲ್ಲ ಕಾಲು ನೋವು, ಕೀಲು ನೋವು, ಮಲ್ಟಿಪಲ್ ರೀಸನ್ಸ್ ಇರ್ತದೆ.
ಒಂದು ಬಂದ್ಬಿಟ್ಟು ಇನ್ಫೆಕ್ಷನ್ ಇರ್ಬೋದು, ಒಂದು ಬಂದ್ಬಿಟ್ಟು ನಾವು ಜುವೆನೈಲ್ ಆರ್ಥ್ರೈಟಿಸ್ ಅಂತ ಹೇಳ್ತೇವೆ, ಸಂಧಿವಾತ ಏನು ಹೇಳ್ತೇವೆ, ಅದು ಮಕ್ಕಳಲ್ಲಿ ಚಿಕ್ಕವರಿಂದನೇ ಇರ್ಬೋದು, ಸಣ್ಣ ವಯಸ್ಸಿಂದನೇ ಹುಟ್ಟಿದಾಗಿಂದನೇ ಇರ್ಬೋದು.
ಓಕೆ. ಹ್ಮ್ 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 ಓಕೆ, ಸಣ್ಣ ವಯಸ್ಸಲ್ಲೇ ಬರುತ್ತೆ.
So it is called as juvenile arthritis.
okay. ಹ್ಮ್ ಹ್ಮ್
ಅದನ್ನು ನಾವು ಕರೆಕ್ಟಾಗಿ ಸ್ಕ್ರೀನ್ ಮಾಡಬೇಕು.
ಹ್ಮ್
ಯಾವಾಗ ಮಕ್ಕಳು ಹೇಳ್ತಾರೆ ನನಗೆ ನೋವು ಉಂಟು, ನನಗೆ ಮೊಣಕಾಲು ನೋವು ಉಂಟು, ನನಗೆ ಕೈ ಕೈ ನೋವು ಉಂಟು ಹೇಳ್ತಾರೆ, ಅಯ್ಯೋ ಮಗು ಹಾಲು ಜಾಸ್ತಿ ಕುಡಿತಿಲ್ಲ, ಇಲ್ಲ ಮಗುದು ಏನು ಬೋನ್ ಸ್ಟ್ರಾಂಗ್ ಇಲ್ಲ, ಹಾಗೆ ನಾವು ಬಿಡ್ಲಿಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಎರಡು ವಾರ ಆದಮೇಲೂ ನೋವು ಹಾಗೆ ಇದ್ದರೆ we have to ಬಂದು ನಮ್ಮ ಹತ್ರ ತೋರಿಸ್ಬೇಕು. ಆಗ ನಾವು ಕೆಲವು ಟೆಸ್ಟ್ ಮಾಡಿ ಸ್ಕ್ರೀನ್ ಮಾಡಿ ನಂತರ ಟ್ರೀಟ್ಮೆಂಟ್ ಅದಕ್ಕುಂಟು.
ತೋರಿಸ್ಕೋಬೇಕು. ಓಕೆ.
ನೆಕ್ಸ್ಟ್ ಬಂದುಬಿಟ್ಟು ನೀವು ಹೇಳ್ದಂಗೆ ಏನು ತಪ್ಪು ಮಾಡ್ತಾ ಇದ್ದೀವಿ ಇವಾಗ ಏನಾಗ್ತದೆ ಎಲ್ಲರಿಗೂ ಇವಾಗ ಮೊದಲು ಥರ ನೀವು ನೋಡಿರ್ಬೋದು, ಇವಾಗ ನಾವಾಗಲಿ ಇಲ್ಲ ನಮ್ಮ ಪೇರೆಂಟ್ಸ್ ಆಗಲಿ ಆಟ ಆಡ್ಲಿಕ್ಕೆ ಹೋಗ್ತಿದ್ವಿ ಹೊರಗಡೆ ಎಲ್ಲ ಕರೆಕ್ಟಾಗಿತ್ತು ಸ್ಕೂಲ್ ಆದಮೇಲೆ.
ಹ್ಮ್ ಹೌದು,
ಇವಾಗ ಟೈಮ್ಸ್ are changing.
ಎಲ್ಲನೂ ಇನ್ ಟೈಮ್ ಆಗ್ತಾ ಇತ್ತು.
L yes yes ಈಗ ಎಂತ ಎಲ್ಲ ಮನೆಯಲ್ಲೇ ಒಳಗಡೆ, ಅದು ಪ್ಯಾಂಡಮಿಕ್ ಆದಮೇಲೆ ಎಲ್ಲ ಒಳಗಡೆನೆ, ಎಲ್ಲ ಟಿ ವಿ, ಐಪ್ಯಾಡ್, ಐಫೋನ್ ಅದರಲ್ಲೇ ಆಗ್ತದೆ.
ಹೌದು, ಮಕ್ಕಳಿಗೆ ವಿಡಿಯೋ ಗೇಮು.
ಎಕ್ಸಾಕ್ಟ್ಲಿ.
ಹ್ಮ್
ಸೊ ಹಾಗಾಗಿ ಏನಾಗ್ತಾ ಇದೆ, ಸಡನ್ನಾಗಿ ಇವಾಗ ಎಲ್ಲರೂ ಓಕೆ ಜಿಮ್ಮಿಗೆ ಹೋಗಬೇಕು ಅಂತ, ಜಿಮ್ಮಿಗೆ ಹೋದ್ಮೇಲೆ ಯಾರಿಗೂ ಗೊತ್ತಿಲ್ಲ ಎಷ್ಟು ಮಾಡಬೇಕು ಏನು ಮಾಡಬೇಕು ಅಂತ.
ಹೌದು ಹೌದು, ಅದು ತುಂಬ ಇಂಪಾರ್ಟೆಂಟ್.
ಆವಾಗ ಎಕ್ಸಾಕ್ಟ್ಲಿ ಆವಾಗ ಏನಾಗ್ತಾ ಇದೆ, ಈ ಚಿಕ್ಕ ಮಕ್ಕಳು ಇಲ್ಲ you know teenagers over doing it or over stressing themself, ಆವಾಗ multiple sports injuries that we are seeing.
ಹ್ಮ್ ಹ್ಮ್
ನೀವು ಹೇಳ್ದಂಗೆ I specialise with sports injuries, but ಎಂತಂದರೆ ಇದು ಬರೀ ಸ್ಪೋರ್ಟ್ಸ್ ಪರ್ಸನಿಗೆ ಮಾತ್ರ ಆಗೋದಿಲ್ಲ.
ಹ್ಮ್ ಹ್ಮ್ hmm hmm hmm
ಅದು ಹೆಸರಲ್ಲಿ sports injury ಅಂದರೆ ಓ ಬರೀ ನಾವು ನಾವು ಹೇಗೂ ಎಂಥ ಅಥ್ಲೆಟಿಕ್ಸ್ ಮಾಡೋದಿಲ್ಲ, ನಾವು ಹೇಗೂ ಫುಟ್ಬಾಲ್ ಆಡೋದಿಲ್ಲ, ನಮಗೆ ಬರೋದಿಲ್ಲ.
ನಮಗ್ ಬರೋದಿಲ್ಲ.
That's a very wrong notion.
<laughs> ಹೌದು.
ಯಾರಿಗೂ ಬರ್ಬೋದು.
ಹ್ಮ್
ಸೊ this is somewhere ಎಲ್ಲಿ ಮಕ್ಕಳಿಗೆ ಪ್ರಾಬ್ಲಮ್ ಆಗ್ತಾ ಉಂಟು.
ಹ್ಮ್
ಮಕ್ಕಳು ಸಡನ್ನಾಗಿ ಏನೋ ಎತ್ತುತ್ತಾರೆ, ಅದು ಶೋಲ್ಡರ್ ಪೇನ್ ಆಗ್ತದೆ, ನಂತರ ನಮ್ಮ ಹತ್ರ ಬರ್ತಾರೆ. ಕರೆಕ್ಟ್ ಟೈಮಲ್ಲಿ ಬಂದರೆ ಓಕೆ, ಡಿಲೇ ಆಗಿ ಬಂದರೆ then it is an irreversible problem.
Okay.
ನಂತರ ಅದಕ್ಕೆ ತುಂಬ ಡಿಫ್ರೆಂಟ್ ಏನು ಮೊಡ್ಯಾಲಿಟಿ ನಾವು ಮಾಡಬೇಕಾಗ್ತದೆ, ಪ್ರಾಬ್ಲಮ್ ಆಗೇ ಆಗ್ತದೆ.
ಸೊ ಡಿಲೇ ಆದರೂ ಕೂಡ ಪ್ರಾಬ್ಲಮ್ ಆಗಲ್ಲ.
ಎಸ್, ಪ್ರಾಬ್ಲಮ್ ಆಗೇ ಆಗ್ತದೆ.
ಹ್ಮ್ ಹ್ಮ್
ಸೊ ಆಲ್ವೇಸ್ ಆದಷ್ಟು ಬೇಗದಲ್ಲಿ ಬಂದು ಅದಕ್ಕೆ ನಾವು ಕರೆಕ್ಟ್ ಚೇಂಜಸ್ ಹೇಳಿದರೆ things will be much better ಮಾ.
ಹ್ಮ್ ಓಕೆ ಡಾಕ್ಟರ್, ಹಾಗಿದ್ರೆ ಈ Joint Pain ಬರ್ತಾ ಇದೆ ಅಂದಾಗ ಇನಿಷಿಯಲಿ ಸಿಂಪ್ಟಮ್ಸ್ ಯಾವ ರೀತಿಯಾಗಿರುತ್ತೆ ಅಂತ?
ಸೊ this is ಏನಂದರೆ Joint Pain ಅಂದರೆ ಮಲ್ಟಿಪಲ್ ಜಾಯಿಂಟ್ಸ್ ಇರ್ತದೆ.
ಹ್ಮ್
ಸೊ ನಿಮಗೆ ಗೊತ್ತಿದ್ದ ನಾನು ಹೇಳ್ದಂಗೆ ಶೋಲ್ಡರ್ ಜಾಯಿಂಟ್, ಎಲ್ಬೋ ಜಾಯಿಂಟ್, ಎಲ್ಲ ಬಾಡಿಯಲ್ಲೂ ಮಲ್ಟಿಪಲ್ ಜಾಯಿಂಟ್ಸ್ ಇದೆ.
ಹೌದು.
ಸೊ ಜಸ್ಟ್ ಮೋಸ್ಟ್ ಕಾಮನ್ ನಿಮ್ಮ ನಿಮ್ಮ ಪ್ರಕಾರ ಮೋಸ್ಟ್ ಕಾಮನ್ ಯಾವ Joint Pain ನೀವು ನೋಡ್ದಂಗೆ ಎಲ್ಲರೂ ಬಂದು ನಿಮಗೆ ಇವಾಗ ನಮ್ಮ ಮನೆಯಲ್ಲಿ ಇಲ್ಲಿ ಇಲ್ಲ ಹಳ್ಳಿಲಿ ಇಲ್ಲ ನಮ್ಮ ಅಜ್ಜಿ ಅಜ್ಜಂದ್ರಿಗೆಲ್ಲ ಯಾವ ನೋವು ಜಾಸ್ತಿ ಬರ್ತದೆ?
ಹ್ಮ್ ಹ್ಮ್ ಅಂದ್ರೆ ಮೊಣಕಾಲು, ಹೌದು.
ಮೊಣಕಾಲು ನೋವು. ಮೊಣಕಾಲು yeah knee pain is most common.
hmm
So ನೀವು ನಿಮ್ಮ question, coming back to your question, ಮೊಣಕಾಲಲ್ಲಿ ಸ ಯಾವಾಗ ಅದು ಸಿವಿಯರ್ ಆಗ್ತಾ ಇದೆ, ಇಲ್ಲ ಯಾವಾಗ ನಾವು ಡಾಕ್ಟ್ರಿಗೆ ತೋರಿಸ್ಬೇಕು?
ಹ್ಮ್ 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 ತೋರಿಸ್ಬೇಕು.
ಸೊ ಎನಿ ಪೇನ್ ಎಂತ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಪೇನ್ ನಾರ್ಮಲ್ ಅಲ್ಲ.
ಹ್ಮ್ ಹ್ಮ್
ಇವಾಗ ನಿಮಗೆ ನೋವು ಆಗ್ತಾ ಇದೆ, ನಾಳೆ ಹೇಳಿ ಡಾಕ್ಟರ್ ನಂಗೆ ನೋವು ಆಗ್ತಾ ಇದೆ ಅಂದರೆ ನೋವು ನಾರ್ಮಲ್ ಆಗಿ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ನೋವು ಆಗ್ತಾ ಇದೆ ಅಂದರೆ ನಮ್ಮ ಮಾಂಸಖಂಡ ಇಲ್ಲ ನಮ್ಮ ಮೂಳೆ ಯಾವುದಕ್ಕಾದರೂ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಅರ್ಥ.
ಓಕೆ ಓಕೆ ಹ್ಮ್
ಸೊ ನಾವು ನೀವು ಮಲಗಬೇಕಾದ್ರೆ ಸ ಡಿಫ್ರೆಂಟ್ ಪೋಸ್ಚರಲ್ಲಿ ಮಲಗಿದ್ರೆ ನಾಳೆ ಬೆಳಿಗ್ಗೆ ನೋವು ಬರ್ತದೆ.
ಹ್ಮ್ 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 ಸೊ ಅದು ಜಾಯಿಂಟ್ ಮೇಲೆ ಎಫೆಕ್ಟ್ ಆಗುತ್ತಾ?
ಬಟ್ that ಅದು ಜಾಯಿಂಟ್ ಮೇಲೆ ಎಫೆಕ್ಟ್ ಆಗ್ತದೆ, ಬಟ್ ಡಿಪೆಂಡಿಂಗ್ ಅದು ಎಷ್ಟು ಬೇಗ ಸರಿ ಆಗ್ತದೆ ಅಂತ.
ಹ್ಮ್ ಹ್ಮ್ ಅಂದರೆ ಕಂಟಿನ್ಯೂಸ್ಲಿ ಇದ್ರೆ ಆಗಬಹುದಾ?
ಸೊ ಕಂಟಿ ಎಸ್, ಕಂಟಿನ್ಯೂಸ್ ಇದ್ದರೆ ಅದು ಹಾಗೇ ಆಗ್ತದೆ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ನಾವು we are talking about muscular stiffness.
Hmm
So ಅದನ್ನು ನಾವು ಸರಿ ಮಾಡಿದ್ರೆ ಇಮಿಡಿಯೇಟ್ಲಿ ಜಾಯಿಂಟಿಗೆ ಏನು ತೊಂದರೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಏನಾಗ್ತದೆ, ನನಗೆ ಇಲ್ಲಿ ನೋವುಂಟು, ಇಲ್ಲಿ ನನ್ನ ಮಸಲ್ ಸ್ಟಿಫ್ ಆಗಿದೆ, ನಾನು ಇದಕ್ಕೆ ಜಾಸ್ತಿ ಭಾರ ಬಿಡಬಾರ್ದು ಅಂತ ಸಬ್ ಕಾನ್ಷಿಯಸ್ಲಿ ನನ್ನ ಜಾಯಿಂಟ್ ಮೇಲೆ ನಾನು ಜಾಸ್ತಿ ನಾನು ಒತ್ತಡ ಕೊಡ್ತೇನೆ. ಆವಾಗ ಇವೆಂಚುಲಿ ನಮ್ಮ ಜಾಯಿಂಟಿಗೆ ತೊಂದರೆ ಆಗ್ತದೆ. ಸೊ ಜಾಯಿಂಟ್ ಅಂದರೆ ಏನು Raksha ma'am?
ಹ್ಮ್ ಹ್ಮ್
Joint is your bone, it's your cartilage.
Okay.
ನಮ್ಮ ಚದುರಂಗ ಚೆಸ್ಸಲ್ಲಿ ಹೇಗೆ ನಾವು ರಾಜನ ಎಲ್ಲರೂ ತುಂಬ ಏನಂತೀರ ಸೇಫ್ ಗಾರ್ಡ್ ಮಾಡ್ತೇವೆ, ಅದೇ ಥರ ಯಾ ಮೂಳೆ ಇಲ್ಲ joint is very precious, very pristine ಅಂತ ಹೇಳ್ತೇವೆ.
ಹ್ಮ್
ಅದು ತುಂಬ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಅದನ್ನು ನಾವು ಚದುರಂಗದಲ್ಲಿ ಹೇಗೆಲ್ಲ ಅದು ಮಾಂಸಖಂಡ, ಮಸಲ್, ಸ್ಕಿನ್, ಸಬ್ಕ್ಯೂಟೇನಿಯಸ್ ಟಿಶ್ಯೂ ಎಲ್ಲ different different you know medical terms ಅದು ಅದನ್ನು ಸೇಫ್ ಗಾರ್ಡ್ ಮಾಡುತ್ತೆ.
ಓಕೆ.
ಬಟ್ ಯಾವಾಗ when a joint or bone is involved ಆವಾಗ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ.
Okay.
So coming back to a question, so ಯಾವಾಗ ಡಾಕ್ಟರ್ ಹತ್ರ ಬರಬೇಕು?
ಬರಬೇಕು.
So two weeks is an okay time. So ನಿಮಗೆ ನೋವುಂಟು ಇಲ್ಲ ಏನೋ ಸಡನ್ನಾಗಿ ನೀವು ಜಾಸ್ತಿ ನಡೆದ್ರಿ, ಇವಾಗ ಸಡನ್ನಾಗಿ ನನ್ನ ಅಂಕಲ್ ಆಂಟಿ ಹೇಳ್ತಾರೆ ನಾನು ಕಾಶಿಗೆ ಹೋಗಿ ಬರ್ತೇನೆ ಅಂತ ಹೋಗಿ ಬಂದರು, ನಂತರ ಅವರಿಗೆ ನೋವು ಸಡನ್ ಅಂದರೆ ಅವರಿಗೆ Joint Pain ಆಗಿದೆ ಅಂತ ಅರ್ಥ ಅಲ್ಲ, that is exertion.
okay Okay
ಇವಾಗ ಸಡನ್ನಾಗಿ ಮ್ಯಾರಥಾನ್, ಸಮ್ಮನ್ ರ್ಯಾನ್ ಮ್ಯಾರಥಾನ್, ಅದು ಎಕ್ಸರ್ಷನ್, ಅಲ್ಲೂ ಡಿಫ್ರೆನ್ಸ್ ಇದೆ.
ಹಾಂ ಓಕೆ, ಅಲ್ಲೂ ಡಿಫ್ರೆನ್ಸ್ ಇದೆ.
ಸೊ ನಾನು ಅದೇ ಹೇಳುದು, ಸೊ ಇಂಪಾರ್ಟೆನ್ಸ್ is ನೀವು ಸಡನ್ನಾಗಿ ಯಾರೋ ನೋವು ಬಂದರು ಅಂದ್ಕೂಡಲೇ ನಾನು ಬನ್ನಿ ಎಮ್ ಆರ್ ಐ ಮಾಡ್ತೇನೆ, ಸಿ ಟಿ ಸ್ಕ್ಯಾನ್ ಮಾಡೋದು is a wrong thing, correct?
ಓಕೆ Hmm
So history is very important.
Hmm So ಅದಕ್ಕೆ ಕೆಲವರು ಭಯ ಪಡ್ಕೋತಾರೆ, ಹಾಸ್ಪಿಟಲ್ಗೆ ಹೋದ್ರೆ ಇಲ್ಲದೆ ಇರೋ ಟೆಸ್ಟ್ ಮಾಡ್ತಾರೆ, ಇಲ್ಲದೆ ಇರೋ ಬಿಲ್ ಹಾಕ್ತಾರೆ ಅನ್ನುವಂಥ ಒಂದು ಥಾಟ್ ಇರುತ್ತೆ.
Correct.
ಸೊ ನೀವು ಹೇಳಿದಾಗ ರಿಯಲಿ ಅದು ಹೌದು ಅಂತ ಅನ್ಸುತ್ತೆ. ಅಂದರೆ ಎಲ್ಲದಕ್ಕೂ ಕೂಡ ನಾವು Joint Pain ಅಥವಾ ಆರ್ಥರೈಟಿಸ್ ಅಂತ ಕನೆಕ್ಟ್ ಮಾಡುವ ಅವಶ್ಯಕತೆ ಇರೋದಿಲ್ಲ.
ಇಲ್ಲ ಇಲ್ಲ.
ಹ್ಮ್
ಸೊ ಇರೆಸ್ಪೆಕ್ಟಿವ್, ಸೊ the ತುಂಬ ಇಂಪಾರ್ಟೆಂಟ್ ಏನಂತ ಅಂದರೆ ನಮ್ಮ ಹಿಸ್ಟ್ರಿ.
ಹ್ಮ್
ಸೊ ಫಾರ್ ನಾನು ಕಲಿತ ಹಾಗೆ for a clinician, for a doctor, report ನೋಡಿ ಯಾವಾಗಲೂ ನಾವು ಟ್ರೀಟ್ಮೆಂಟ್ ಕೊಡಬಾರ್ದು.
ಹ್ಮ್
ಇವಾಗ ರಿಪೋರ್ಟಲ್ಲಿ ಇವಾಗ ನಿಮಗೆ
ಯಾಕೆ ರಿಪ್ ಲೈಕ್ ರಿಪೋರ್ಟ್ ಅಷ್ಟು ಅಥೆಂಟಿಕ್ ಆಗಿರೋದಿಲ್ವಾ?
ಇಲ್ಲ, ಸಿ ರಿಪೋರ್ಟ್ ಒಥೆಂಟಿಕ್ ಆಗಿರ್ಬೋದು, ಬಟ್ ರಿಪೋರ್ಟ್ ನಿಮ್ಮಲ್ಲಿ ಏನಿದೆ ಅದು ಹೇಳ್ತಾ ಇಲ್ಲ.
ಹ್ಮ್
ಇವಾಗ ನನಗೆ, ನಾನು ಸರ್ಜನ್, ನಾನು ನಿಂತು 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 ಆಪ್ರೇಷನ್ ಮಾಡಿ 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 ನನ್ನ ಬ್ಯಾಕಲ್ಲಿ ಡಿಸ್ಕ್ ಅಂತ ಏನು ಹೇಳ್ತೇವೆ ಅದೊಂಚೂರು ಹೊರಗಡೆ ಬಂದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ದೇವ್ರ ದಯೆಯಿಂದ I am very fit, so ನನಗೆ ಕಂಪ್ಲೇಂಟ್ಸ್ ಎಂತ ಇಲ್ಲ. ಬಟ್ ನಾನು ರಿಪೋರ್ಟ್ ಮಾಡಿಸ್ತೇನೆ, ನಿಮಗೆ ತೋರಿಸ್ತೇನೆ, ಅದರಲ್ಲಿ ಇದೆ ಅಂತ ನಾನು ಆಪ್ರೇಷನ್ ಮಾಡೋದು is a wrong notion.
Okay.
Okay okay hmm
Unless and until ನನಗೆ ನೋವು ಬರ್ತಾ ಇದೆ, ನನಗೆ ನರದಲ್ಲಿ ಸ್ವಲ್ಪ ಜೋ ಬರ್ತಾ ಇದೆ, ಆವಾಗ ಮಾತ್ರ ನಾನು ಎಮ್ ಆರ್ ಐ ಮಾಡಿಸಿ ನಂತರ ನಾನು as a surgeon I should take it forward.
hmm Okay.
Same thing, ಇವಾಗ ನೀವೆಲ್ಲೋ ನಡೆದು ಬಂದ್ರಿ, ನೋವಾಗಿದೆ, ಡಾಕ್ಟ್ರಿಗೆ ಹೇಳ್ತೀರಿ ಡಾಕ್ಟರ್ ನೋವಿದೆ ಅಂತ, ಅವ್ರು ಬನ್ನಿ ಎಮ್ ಆರ್ ಐ ಮಾಡಿಸೋಣ, ಹೋ ಎಮ್ ಆರ್ ಐಲಿ ತುಂಬ ಮೊಣಕಾಲು ನೋವು ಸೌದಿದೆ, ಅದಕ್ಕೆ ಅದು ಬೇಕು ಇದು ಬೇಕು, that is a wrong thing.
ಹ್ಮ್
So always and always ನಾನು ಅದೇ ಹೇಳೋದು.
hmm hmm hmm
ಸೊ ಏನು ಇಂಪಾರ್ಟೆಂಟ್ ಅಂದರೆ ನಿಮ್ಮ ಸಿಮ್ಟಮ್ಸ್ ಏನಿದೆ, ನಿಮಗೇನು ತೊಂದರೆ ಇದೆ, ಅದನ್ನು ಕರೆಕ್ಟಾಗಿ ನೀವು ನಿಮ್ಮ ಡಾಕ್ಟ್ರಿಗೆ ಹೇಳಿ. ಅದು ಎಷ್ಟು ಟೈಮಿಂದ ಇದೆ, ನಿಮಗೆ ಎರಡು ವಾರದಿಂದ ಇದೆಯಾ, ಎರಡು ತಿಂಗಳಿಂದ ಇದೆಯಾ, ಎರಡು ವರ್ಷದಿಂದ ಇದೆಯಾ, ನಿಮಗೆ ಅದರ ಹಿಂದೆ ಏನಾದರೂ ಪೆಟ್ಟಾಗಿದೆಯಾ, ಅದು ಎಲ್ಲದು. Because ಇದು ಸುಮ್ಮನೆ ಕೇಳೋದಲ್ಲ, ನಿಮಗೆ ಯಾಕೆ ಎಲ್ಲಿ ನಡೆದ್ರಿ ಅಂತ ಕೇಳೋದು, ಯಾಕಂದರೆ ನಮಗೇನು ಗೊತ್ತಾಗೋದು ಬೇಡ ನೀವು ಎಲ್ಲಿ ಹೋಗಿ ಬಂದ್ರಿ ಅಂತ. But it is all leading to your diagnosis.
Hmm hmm hmm
Okay, ಇದರಿಂದ ಡಿಫ್ರೆನ್ಸ್ ಆಗ್ತದೆ, ಸೊ ಇದರಿಂದ ನೆಕ್ಸ್ಟ್ ಏನು ಟ್ರೀಟ್ಮೆಂಟ್ ಬೇಕು,
hmm ಸೊ ಹಿಸ್ಟ್ರಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
very important, very important.
okay.
So I think ಹೇಳ್ತಾರಲ್ಲ, ನಿಮ್ಮ ಡಾಕ್ಟ್ರಿಗೆ ಮತ್ತು ಲಾಯರಿಗೆ ಯಾವತ್ತೂ ಸುಳ್ಳು ಹೇಳಬೇಡಿ ಅಂತ.
ಸುಳ್ಳು ಹೇಳ್ಬಾರ್ದು.
ಸೊ that is because ಇದು. ಸೊ ನಿಮ್ಮ ಹಿಸ್ಟ್ರಿ ಯಾವುದೇ ಆಗಲಿ, ಸೊ ನಿಮಗೆ ಹಾರ್ಟ್ ಆಗಲಿ, ನಿಮ್ಮ ಬ್ರೈನ್ ಆಗಲಿ, ಇಲ್ಲ ನಿಮ್ಮ ಮೂಳೆ ಆಗಲಿ, ಎಲ್ಲಿಯೂ ಸಹ ಹಿಸ್ಟ್ರಿ is very important.
ಹ್ಮ್
ನೀವು ಯಾವಾಗಿಂದ ನೋವಿದೆ, ಐದು ವರ್ಷದಿಂದ ಇದೆಯಾ, ಐದು ತಿಂಗಳಿಂದ ಇದೆಯಾ, ಯಾವಾಗಾದರೂ ಬಿದ್ದಿದ್ರಾ, ನಿಮ್ಮ ಮೊಣಕಾಲಲ್ಲಿ ಏನಾದರೂ ಏನು ನಡಿಬೇಕಾದ್ರೆ ನೀವು ಬಿದ್ದೋಗ್ತೀರಾ ಅನಿಸ್ತದ, because everything holds lot of importance.
ಹ್ಮ್
So ಅದ್ರ ಮೇಲೆ ನಾನು ಡಯಾಗ್ನೋಸಿಸ್ ಮಾಡ್ಬೋದು.
ಹೌದು ಹೌದು.
ಆಬ್ವಿಯಸ್ಲಿ ನಾನು ಏನಾದರೂ ಡೆಫಿನೆಟಿವ್ ಆಗಿ ಮಾಡೋಕ್ಕಿಂತ ಮುಂಚೆ we will get a reporting done in the form of X-ray ಇಲ್ಲ ಸ್ಕ್ಯಾನ್ ಆಗಲಿ.
hmm hmm
It is always an added benefit, but never a definitive treatment for your problem.
Okay doctor, ಈಗ ನಮ್ಮ ಸೊಸೈಟಿಯಲ್ಲಿ ಎರಡು ಥರದ ಜನ ಇರ್ತಾರೆ. ಕೆಲವರು ಹೆವಿ ಕೆಲಸ ಮಾಡ್ತಾರೆ, ಫಿಸಿಕಲಿ ತುಂಬ ಆಕ್ಟಿವ್ ಆಗಿರ್ತಾರೆ. ಇನ್ನು ಕೆಲವರು ಫಿಸಿಕಲಿ ಆಕ್ಟಿವ್ ಆಗಿರೋದಿಲ್ಲ, ಅಥವಾ ಡೆಸ್ಕ್ ವರ್ಕ್ ಮಾಡಬಹುದು, ಕೆಲವರು ನಿಂತ್ಕೊಂಡು ಕೆಲಸ ಮಾಡ್ತಾರೆ. ಸೊ ಎರಡು ಸಿವಿಯಾರಿಟಿ, ಹೆಚ್ಚು ಕೆಲಸ ಮಾಡೋದು ಅಥವಾ ಏನು ಕೆಲಸ ಮಾಡದೇ ಇರೋದು, ಇದೆರಡು ಹೇಗೆ ಎಫೆಕ್ಟ್ ಆಗುತ್ತೆ ಅಂತ?
So basically I think ನಾವು ಚಿಕ್ಕವರಿಂದಾಗಿ ಒಂದು ಏನು ಎಲ್ಲ ಹೇಳಿ ಹೇಳೋದೊಂದೇ, ಅತಿಯಾಗಿ ಏನು ಅಮೃತ ಕೊಟ್ರೂ ವಿಷಾನೇ.
hmm ಹ್ಮ್ ಕೂಡ ವಿಷ ಆಗ. ಹೌದು.
ಸೊ ಬೇಸಿಕ್ಲಿ ನಮ್ಮದ್ರಲ್ಲೂ ಅದು ವೆರಿ it holds good.
ಹ್ಮ್
ಯಾಕಂದರೆ ಎರಡು ಸೈಡ್ ನಾ ಇವಾಗ ನನಗೆ ತುಂಬ ಕಾಮನ್ ಪೇಷಂಟ್ಸ್ ಎರಡು ಟೈಪ್ ಬರ್ತಾರೆ.
ಹ್ಮ್
ಸಿನ್ಸ್ ನಾನು ನಾನು ಹೇಳ್ದಂಗೆ I am a consultant of sports and you know sports injuries, ನನ್ನ ಪೇಷಂಟ್ಸ್ ಬರ್ತಾರೆ. ಅದು ಸ್ಪೆಸಿಫಿಕ್ ಈಗ ಕಾಲದಲ್ಲಿ, which is a good thing, ತಪ್ಪಲ್ಲ.
ಹ್ಮ್
ಐವತ್ತು ಅರವತ್ತು ಕೆಲವರು they are ಇನ್ನು ಅವ್ರದ್ದೆಲ್ಲ ಕೆಲಸ ಅಂದರೆ ರಿಟೈರ್ ಆಗಿದೆ, ಬಟ್ ಫಿಟ್ನೆಸ್ ಅಂದರೆ ತುಂಬ ಖುಷಿ, which is a very good thing.
hmm hmm
ನನಗೆ ಮ್ಯಾರಥಾನ್ ಓಡಬೇಕು, ನನಗೆ ಅಲ್ಲಿ ಮಾಡಬೇಕು, ನನಗೆ ಪಿಲಾಟೆಸ್ ಮಾಡಬೇಕು, ಜುಂಬಾ ಮಾಡಬೇಕು, ಗುಡ್.
<laughs>
ಬಟ್ ಒಂದು ಮಾಡ್ರೇಷನಲ್ಲಿ ಮಾಡಬೇಕು.
ಹ್ಮ್ ಅವರ ಬಾಡಿ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಅನ್ನೋದು ಮುಖ್ಯ ಆಗುತ್ತೆ ಅಲ್ಲಿ.
ಎಸ್ ಎಸ್ ನನ್ನ ಬಾಡಿ, ನಾನು ಮಾನಸಿಕವಾಗಿ ನನ್ನ body I want to be fit ಅನ್ನೋದು ವೆರಿ ಗುಡ್.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮ ಹೃದಯ, ನಮ್ಮ ಮೂಳೆ, ನಮ್ಮ ಜಾಯಿಂಟ್ ಏಜ್ ಆದಮೇಲೆ ಆದಮೇಲೆ ಕೈ ಕೊಟ್ಟೇ ಕೊಡ್ತದೆ. ಅದು ನಮ್ಮ ಯಾರ ಕೈಯಲ್ಲೂ ಇಲ್ಲ.
ಹ್ಮ್ ಹ್ಮ್ ಹೌದು.
ನಾವು ಜಸ್ಟ್ ಪ್ರೊಲಾಂಗ್ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಅದಕ್ಕೆ it is very important how fit are you and how much can you do it. ಅಂದರೆ ನಿಮ್ಮ ಬಾಡಿ ಎಷ್ಟು ಪುಷ್ ಮಾಡ್ಬೋದು. ಒಂದು ಲಿಮಿಟ್ ಆದಮೇಲೆ ನಾನು ಎಷ್ಟೇ ನಾನು ಕಾರನ್ನು ಓಡಿಸ್ತಾನೇ ಹೋಗ್ತೀನಿ ಓಡಿಸ್ತಾನೇ ಹೋಗ್ತೀನಿ ಅಂದರೆ ಮಧ್ಯದಲ್ಲಿ ಕಾರ್ ಕೈ ಕೊಟ್ಟೇ ಕೊಡ್ತದೆ. ಹಾಗೇ ನಿಮ್ಮ ಬಾಡಿ ಸಹ. ನೀವು ನಾನು ಇಲ್ಲ ನನಗೆ ಅದು ಮಾಡಬೇಕು ಇದು ಮಾಡಬೇಕಂದ್ರೆ ಆವಾಗ ನಿಮ್ಮ ಬಾಡಿ ಕೈ ಕೊಡ್ತದೆ. ಆವಾಗ ನೀವು you will end up with joint pain or arthritis or some kind of ligament injury. ಆವಾಗ ನಮ್ಮ ಹತ್ರ ಬಂದು ಪ್ರಾಬ್ಲಮ್ ಆಗೋಕ್ಕಿಂತ ನೀವು ಫಸ್ಟಲ್ಲೇ ಬಂದು ತೋರಿಸಿ, ಓಕೆ ಡಾಕ್ಟರ್ ನನಗೆ ಇದಿದ್ದು ಮಾಡಬೇಕು, ನಾನು ಎಷ್ಟು ಮಾಡ್ಬೋದು. ಆವಾಗ ನಾವು ಮಾಡ್ರೇಷನಲ್ಲಿ ಹೇಳ್ತೇವೆ, ಮೇಡಮ್ ನಿಮ್ಮ ಏಜ್ ಪ್ರಕಾರ, ನಿಮ್ಮ ಬೋನ್ ಡೆನ್ಸಿಟಿ ಪ್ರಕಾರ I think ಇಷ್ಟು ಮಾಡಿ, ನಂತರ you are doing good, push ಮಾಡುವ. ನೆಕ್ಸ್ಟ್ ಬರೋ ವಾರದಲ್ಲಿ ಇನ್ನೊಂದು ಐದು ರೆಪಿಟೇಟಿವ್ ಜಾಸ್ತಿ ಮಾಡುವ, ಇನ್ನಾದ್ಮೇಲೆ ಇನ್ನೊಂಚೂರು ಮಾಡುವ.
ಹ್ಮ್ ಹ್ಮ್
So that is very important. ಇದು ಒನ್ ಎಕ್ಸ್ಟ್ರೀಮ್ ಆದರೆ ಇನ್ನೊಂದು extreme most common most common ಅಂದರೆ ನೀವು ನಂಬುದಿಲ್ಲ ರಕ್ಷಾ, ದಿನದಲ್ಲಿ ಒಂದು ಐದರಲ್ಲಿ ಮೂರು ಪೇಷಂಟ್ ಇದೆ.
okay. ಹ್ಮ್ hmm hmm City life.
I T professionals ತುಂಬ busy, work from home, city life, no work, no time for anything, ಕುತ್ಕೊಂಡು ಕೆಲಸ ಮಾಡೋದು.
ಹ್ಮ್
Then doctor ನನಗೆ ಬೆನ್ನೋವು, ನನಗೆ ಕಾಲು ನೋವು, ನನಗೆ ಟರ್ನ್ ಮಾಡಲಿಕ್ಕಾಗೋದಿಲ್ಲ, ನಿದ್ದೆ ಬರೋದಿಲ್ಲ, ನನಗೆ ಟ್ಯಾಬ್ಲೆಟ್ಸ್ ಕೊಡಿ. ಏಜ್ ಎಷ್ಟು doctor? Twenty six. Twenty six twenty six is the age for all of this. ನಾನು ನಾನು ಹೇಳೋದಷ್ಟೇ, ನಿಮ್ಮ ಏಜ್ ಟ್ವೆಂಟಿ ಸಿಕ್ಸ್, ನೀವು ಮಾತಾಡೋದು ಸಿಕ್ಸ್ಟಿ ಟೂ ಥರ ಅಂತ. Okay, but it is a very serious problem. ಯಾಕಂದರೆ ಪಾಪ ಎಂಥ ಅವ್ರದ್ದೇನು ಮೂಮೆಂಟೇ ಇಲ್ಲ.
ಹೌದು. ಹ್ಮ್
ಡಾಕ್ಟರ್ ನನಗೆ ಟೈಮ್ ಇಲ್ಲ, ನನಗೆ ಡೆಡ್ಲೈನ್ ಇದೆ, ನನಗೆ ಅದಿದೆ ಇದಿದೆ, and I understand you know ಅದು ಆಫ್ಟರ್ career, yes yes very important.
ಹ್ಮ್ ಕೆರಿಯರ್ ಅಂತ ಯೋಚನೆ ಮಾಡ್ತಾರೆ ಜಾಸ್ತಿ. ಹೌದು. Hmm
And that too after pandemic, so things have change so much you know. ಅವ್ರು ಅದೇ ಹೇಳೋದು, ಸರ್ ಟ್ರಾಫಿಕ್ಕೇ ಒಳ್ಳೇದಿತ್ತು, ನಾವು ಅಲ್ಲಿ ತನಕ ಹೋಗಿ ಒಂದು ಟೈಮ್ ಇತ್ತು ವರ್ಕಿಂಗಿಗೆ, ಈಗ ಟೈಮ್ ಇಲ್ಲ, ಬೆಳಿಗ್ಗೆ ಲಾಗಿನ್ ಆದರೆ ರಾತ್ರಿ ಲಾಗೌಟ್, ಮತ್ತೆ extra time, so we have nothing.
ಹ್ಮ್ ಹ್ಮ್ ಲಾಗೌಟು.
ಮತ್ತು ಪಾಶ್ಚರ್ is very important ಅಲ್ಲ ಮೇಡಮ್, ಕೂತಲ್ಲೇ ಕೂತು, so you get slouch and sunlight ಇಲ್ಲ, ನಿಮ್ಮ ಬಾಡಿಲಿ ವೈಟಮಿನ್ ಡಿ ಕಮ್ಮಿ ಆಗ್ತಾ ಉಂಟು, ಸ್ಟ್ರೆಂತ್ ಇಲ್ಲ, there is no kind of movement and you end up you know coming in such bad shape.
ಹೌದು, ಕೂತಲ್ಲೇ ಕೂರೋದು. hmm ಹ್ಮ್
ಅಂದರೆ ಶಾಕ್ ಆಗ್ತದೆ ಅವರಿಗೆ. ಡಿಸ್ಕ್ ಪ್ರಾಬ್ಲಮ್ ಉಂಟು, ನೀ ಪೇನ್ ಉಂಟು, ಪಾದದಲ್ಲಿ ಪ್ರಾಬ್ಲಮ್ ಉಂಟು, ಎಲ್ಲ you name it, ಎಲ್ಲ ಪ್ರಾಬ್ಲಮ್ ಇರ್ತದೆ. So both of this are extremes. Definitely sedentary ಜಾಸ್ತಿ ಆದದ್ದು ತುಂಬ ಇನ್ನೂ ಜಾಸ್ತಿ problem. So a right balance is very important. ಹಾಗಾಗಿ ಫಾಲೋಯಿಂಗ್ that ನಾವು ಹೇಗೆ ಮುಂದು ಮುಂದುವರೆದು ಮುಂದೆ ನಾವು ಹೇಗೆ ಕೆಲಸ ಮಾಡ್ತೇವೆ ಅನ್ನೋದು ತುಂಬ important.
Thank you so much doctor. ನಮ್ಮ ಇವತ್ತಿನ ಈ ಒಂದು ಪಾಡ್ಕ್ಯಾಸ್ಟ್ನಲ್ಲಿ ಯಾವ ರೀತಿಯಾಗಿ ಜಾಯಿಂಟ್ ಪೇಯ್ನನ್ನು ಅವರು ನಿಯಂತ್ರಣ ಮಾಡಬೇಕಾಗತ್ತೆ, ಸೊ joint pain ಬರೋದಕ್ಕೆ ಕಾರಣಗಳೇನು, ಸೊ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವುದೆಲ್ಲ ಇರುತ್ತೆ, ನಾವು ಯಾವೆಲ್ಲ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನು ತುಂಬ ಸುಲಭವಾಗಿ ಜನರಿಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀರಾ. Thank you so much doctor.
Thank you.
Thank you. So ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.